ನಾವು ಪೂಜೆಯನ್ನು ಮಾಡಿ ಅಜ್ಞಾನದ ಕತ್ತಲೆಯನ್ನು, ನಿರಾನಂದದ ಕತ್ತಲೆಯನ್ನು ಹೋಗಲಾಡಿಸಿಕೊಳ್ಬೇಕು. ಆಗ ಹತ್ತನೆಯ ದಿನ ದಶಹರ, ದಶ ಅಹರ, ಅಹರ ಅಂದ್ರೆ ಹಗಲು, ಅಹರ ಅಂದ್ರೆ ಹಗಲು. ಆಗ ನಮ್ಗೆ ಹಗಲು ಸಿಗತ್ತೆ. ಹಗಲು ಅಂದ್ರೆ ಏನು? ಜ್ಞಾನ, ಆನಂದ. ಈಗ ನಾವೆಲ್ಲ ಅಜ್ಞಾನದಲ್ಲಿ ಇದ್ದೇವೆ. ತಾಯಿಯನ್ನು ಒಲಿಸಿಕೊಳ್ಳಲಿಕ್ಕೆ ನವಾರ್ಣವ ಪೂಜೆ ಅಂತ ಬರುತ್ತೆ. ನವಾರ್ಣವ ಪೂಜೆ, ನವಾರ್ಣವ ಪೂಜೆಯ ಮೂಲಕ. ನವಾರ್ಣವ ಪೂಜೆ ಎಲ್ಲಿ ಬರುತ್ತೆ? ಶ್ರೀ ದುರ್ಗಾ ಸಪ್ತಶತಿ, ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಬರುತ್ತೆ. ದುರ್ಗಾ ಸಪ್ತಶತಿಯ ಪಾರಾಯಣದಿಂದ, ಪೂಜೆಯಿಂದ ನಾವು ನವರಾತ್ರಿಗಳನ್ನು ಕಳೆದು, ಅಜ್ಞಾನದ ಒಂಬತ್ತು ರಾತ್ರಿಗಳನ್ನು ಕಳೆದು ಅಹರ, ಅಹರ ಅಂದ್ರೆ ಹಗಲು, ದಶ ಅಹರ, ದಶಹರ ಹಬ್ಬವನ್ನು ಆಚರಿಸುವಂಥದ್ದು. ದಶಹರಾ ದಿನ ಇನ್ನೊಂದು ವಿಶೇಷ ಘಟನೆ ನಡೆಯುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ರಾಮ ರಾವಣನನ್ನು ಸಂಹಾರ ಮಾಡಿದ್ದು ದಶಹರಾ ದಿನ. ರಾವಣ ಅಂದ್ರೆ ಯಾರು? ಕಾಮ, ನಮ್ಮೊಳಗೆ ಇರುವಂತಹ ಕಾಮ. ರಾವಣ ಅಂದ್ರೆ ಯಾರು? ಹತ್ತು ತಲೆಗಳಿಂದ ಕೂಡಿದವನು. ಯಾರು ಹತ್ತು ತಲೆಗಳಿಂದ ಕೂಡಿದವರು? ನಮ್ಮೊಳಗಿನ ಅಹಂಕಾರ ಇದೆಯಲ್ಲ, ಅದಕ್ಕೆ ಹತ್ತಲ್ಲ ನೂರು ತಲೆ. ಯಾವಾಗ್ಲೂ ಗಲಾಟೆ ಮಾಡ್ತಾ ಇರುತ್ತೆ, ಯಾವಾಗ್ಲೂ ನಮಗೂ ಜೊತೆ ಇರುವವರಿಗೂ ಹಿಂಸೆ ಮಾಡ್ತಾನೇ ಇರುತ್ತೆ. ಅಹಂಕಾರ, ಅಹಂಕಾರ ಅಂತ ಕರೆಯಲ್ಪಡುವ ಹತ್ತು ತಲೆಗಳ ರಾವಣನನ್ನು ಸಂಹಾರ ಮಾಡಿ ನಮ್ಮೊಳಗಿರುವ ರಾಮ ವಿಜಯವನ್ನು ಸಾಧಿಸಬೇಕಾದದ್ದು ದಶಹರಾ ದಿನದಂದು. ರಾಮನಿಗೆ ವಿಜಯವನ್ನು ತಂದುಕೊಟ್ಟಂತಹ ದಿನ ಅದು. ಆದ್ದರಿಂದ ಅದು ವಿಜಯದಶಮಿ. ವಿಜಯದಶಮಿ ನಾವು ಇವತ್ತಿಗೂ ಕೂಡ ಉತ್ತರ ಭಾರತದಲ್ಲಿ ಬಹಳಷ್ಟು ಕಡೆ ದಶಹರಾ ದಿನದಂದು ದೊಡ್ಡ ದೊಡ್ಡ ಮೂರು ಸ್ಟ್ಯಾಚು ಮಾಡ್ತಾರೆ. ಯಾರ್ಯಾರ್ದು ಗೊತ್ತಾ? ಯಾರ್ಯಾರ್ದು? ರಾವಣ, ಕುಂಭಕರ್ಣ, ಇಂದ್ರಜಿತ್ ಅಥವಾ ಮೇಘನಾದ. ರಾವಣ, ಕುಂಭಕರ್ಣ, ಇಂದ್ರಜಿತ್ ಇವರ ದೊಡ್ಡ ದೊಡ್ಡ ಸ್ಟ್ಯಾಚು ಮಾಡ್ತಾರೆ. ಅದನ್ನು ಎಲ್ಲರ ಮುಂದೆ ಸುಟ್ಟಾಕ್ತಾರೆ.